ಏನಂದರೆ ಈ ಸಿನಿಮಾ ಸ್ವಲ್ಪ ಗ್ಲೋಬಲ್ ಇಶ್ಯೂಸು ಆ ಥರದ್ದೆಲ್ಲ ಒಂಚೂರು ಇರೋದ್ರಿಂದ ವಿಜುವಲಿ, ಸೊ ಇದಕ್ಕೆ ಆ ಸ್ಟೈಲ್ ಆಫ್ ಮ್ಯೂಸಿಕ್ ಮಾಡೋಣ, ಅದಕ್ಕೆ ಹಂಗೇರಿಲಿ ನಮ್ಗೆ ಆ ಥರ ಎಲ್ಲ ಸಿಗ್ತಾರೆ ಅಂದ್ಬಿಟ್ಟು ಅವರೇ ಅದನ್ನು ಪ್ಲ್ಯಾನ್ ಮಾಡಿ ಆ ಥರ ಮ್ಯೂಸಿಕ್ ಮಾಡಿ ತೋರಿಸಿ ಏನು ಹೇಳಿ ಹೆಂಗಿರುತ್ತಿದ್ದು ಅಂತ ಏನು ಹೇಳೋದು ಅವ್ರು ಆ್ಯಕ್ಚುಲಿ. ಯಾಕಂದರೆ ಅಷ್ಟು ಬ್ಯುಸಿ ಇದ್ದರು, ಅಷ್ಟು ಫ್ರೀಯಾಗಿ, ಅಷ್ಟು ಒಂಥರ ಹೆಂಗಿರ್ತಾರೆ ಅಂದ್ರೆ ಅವರು ಮಗು ಥರ ಇರ್ತಾರೆ ಆ್ಯಕ್ಚುಲಿ, ಏನೂ ಗೊತ್ತಿಲ್ದಿರೋ ಥರ, ಎಲ್ಲವೂ ಗೊತ್ತಿರುತ್ತೆ ಅವ್ರಿಗೆ. ಯಾಕಂದರೆ ಮ್ಯೂಸಿಕಲ್ಲಿ ಏನು ಹೇಳಿ ನಾನು ನಾನು ಏನೇ ಇರ್ಬೋದು ಡೈರೆಕ್ಟರ್ ಆಗಿರ್ಬೋದು, ಮ್ಯೂಸಿಕಲ್ಲಿ ಅವರೇ ಮ್ಯೂಸಿಕ್ ಡೈರೆಕ್ಟರ್, ಅವರು ಮ್ಯೂಸಿಕ್ಕಿಗೆ ಡೈರೆಕ್ಟ್ರು, ನಾನು ಸಿನಿಮಾಗೆ ಡೈರೆಕ್ಟರ್ ಇರ್ಬೋದು. ಬಟ್ ಆದರೂ ಕೂಡ ಒಬ್ಬ ಡೈರೆಕ್ಟ್ರಿಗೆ ಏನು ಬೇಕು ಅಂತ ಅದರೊಳಗೆ ಇದು ಮಾಡಿ ನಂದೆಲ್ಲ ಒಂದು ಡಿಸ್ಕಷನ್ನೇ ಆ್ಯಕ್ಚುಲಿ. ಏನು ನಾನು ಹಿಂಗೆ ಕೊಡಿ ಅನ್ನೋದಾಗಲಿ ಹಂಗೆ ಅಲ್ವೇ ಅಲ್ಲ, ಹಿಂಗಿರುತ್ತೆ. ನಾನು ಯಾವಾಗಲೂ ವರ್ಕ್ ಮಾಡೋದೇ ಹಂಗೆ ಎಲ್ಲರ ಹತ್ರ. It is always discussion actually. ನಂದು ಇದ್ದಿದ್ದೆ ಐಡಿಯಾ, ಇದನ್ನ ಹಿಂಗೆ ಮಾಡಬೇಕು ಅಂತ ನಾನು ಯಾವತ್ತೂ ಹೇಳಲ್ಲ, because I want their in.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.